ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ಒಂದೇ ಮಾತರಂ ಪ್ರಜಾ ವೇದಿಕೆ ಸಂಘ ಮತ್ತು ಆರ್ಜಿ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಉದ್ಘಾಟನೆ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಾದಂತಹ ಗೋವಿಂದ ರೆಡ್ಡಿರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮತ್ತು ಮಾನವ ಅಧಿಕಾರ ಲೋಕ ಕಲ್ಯಾಣ ಅಂಡ್ ಭ್ರಷ್ಟಾಚಾರ ವಿರೋಧಿ ಸಮಿತಿ ಬೆಂಗಳೂರು ಡಿಸ್ಟ್ರಿಕ್ಟ್ ಮೈನ್ ಕಾಂಟಾಕ್ಟ್ ಪರ್ಸನ್ ನಸುರುಲ್ಲಾ ರವರು ಸಹ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಕುರಿತು ಹಿತವಚನಗಳನ್ನು ಹೇಳಿದರು. ಹಾಗೂ ಕಾರ್ಯಕ್ರಮದಲ್ಲಿ ವಂದೇ ಮಾತರಂ ಪ್ರಜಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಕೆಎಲ್ ಗಿರಿರವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದಂತಹ ರಾಜು, ವಂದೇ ಮಾತರಂ ಪ್ರಜಾ ವೇದಿಕೆ ರಾಜ್ಯ ಕಾರ್ಯದರ್ಶಿಗಳಾದ ಕೆಂಚವೀರ್ ರವರು, ಗೌರವ ಅಧ್ಯಕ್ಷರಾದಂತಹ ಬಾಬಾ ಜಾನ್, ಗೌರವ ಉಪಾಧ್ಯಕ್ಷರಾದಂತಹ ಕುಲಾಯಪ್ಪ, ಮಧುಗಿರಿ ಘಟಕದ ಅಧ್ಯಕ್ಷರು ಚಂದ್ರುರವರು, ಗೌರಿಬಿದನೂರು ತಾಲೂಕ್ ವಂದೇ ಮಾತರಂ ಪ್ರಜಾ ವೇದಿಕೆಯ ಅಧ್ಯಕ್ಷರಾದಂತಹ ಅನೀಸ್ ಹಾಗೂ ಉಪಾಧ್ಯಕ್ಷರಾದಂತಹ ಟೋಫಿಕ್ ರವರು ಹಾಗೂ ಸಂಚಾಲಕರಾದಂತಹ ಆರ್ ರಾಮಾಂಜಪ್ಪನವರು, ಯುವ ಘಟಕದ ಯೂತ್ ಪ್ರೆಸಿಡೆಂಟ್ ಆದಂತಹ ಇಮ್ರಾನ್ ಮತ್ತು ಉಪಾಧ್ಯಕ್ಷರಾದಂತಹ ಸನಾವುಲ್ಲಾ, ಆಟೋ ಘಟಕದ ತಾಲೂಕು ಅಧ್ಯಕ್ಷರಾದಂತಹ ಮುನಾವರ್ ಹಾಗೂ ಮುಖಂಡರಾದ ಶಬ್ಬೀರ್ ಹಾಗೂ ಇಮಾಮ್ ಹಾಗೂ ಸಂಘದ ಎಲ್ಲಾ ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆಸೀನರಾಗಿರ್ತಕ್ಕಂತಹ ನನ್ನ ಮಿತ್ರರು ಹಾಗೂ ಈ ಒಂದು ಒಂದೇ ಮಾತರಂ ಪ್ರಜಾವೇದಿಕೆ ಮತ್ತು ಆರ್ಜಿ ಚಾನಲ್ ನ್ಯೂಸ್ನ ಕಾರ್ಯಕರ್ತರಾಗಿರ್ತಕ್ಕಂತಹ ಎಲ್ರಿಗೂ ಕೂಡ ಇಲ್ಲಿ ಆಗಮಿಸಿದ್ದೀರಿ. ನಾನು ಒಬ್ಬ ಸಾಮಾನ್ಯ ರೈತನಾಗಿ, ರೈತ ಕುಟುಂಬದಲ್ಲಿ ಹುಟ್ಟಿ, ಇವತ್ತು ನಾನೊಂದು ರಾಜ್ಯ ಪ್ರಶಸ್ತಿಗಳನ್ನು ಪಡ್ಕೊಂಡು, ಅಷ್ಟೊಂದು ಸಾಧನೆ ಮಾಡಿ, ಇವತ್ತು ನಿಮ್ಮ ಮುಂದೆ ನಿಲ್ಲೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ಎಲ್ಲ ನಿಮ್ಮಂತಹ ನ್ಯೂಸ್ ಚಾನಲ್ಸ್ಗೆ ವಂದಿಸ್ತಾ ನಾನು ಒಂದು ನಾಲ್ಕು ಮಾತು ಆಡೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದೇ ಮಾತರಂ ಪ್ರಜಾವೇದಿಕೆಯ ತಾಲ್ಲೂಕು ಘಟಕವನ್ನು ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಸುಮಾರು 1-1.5 ವರ್ಷದ ಕೆಳಗಡೆ ನಾವು ಮತ್ತು ನಮ್ಮ ಪರಿಸರವಾದಿಗಳು ಚೌಡಪ್ಪನವರು ಇದೇ ಒಂದೇ ಮಾತರಂ ಪ್ರಜಾವೇದಿಕೆಯನ್ನು ಅನುಷ್ಠಾನಗೊಳಿಸಲಿಕ್ಕೆ ಒಂದು ಸಣ್ಣದಾಗಿ ಮೀಟಿಂಗ್ ಮಾಡಿ, ಇದನ್ನು ದೊಡ್ಡದಾಗಿ ಮಾಡಿ ಅಂತ ಅವತ್ತು ಆಶೀರ್ವಾದ ಮಾಡಿ ಹೋದ್ವಿ. ನಮ್ಮ ಕೆಂಚಮಲ್ಲಣ್ಣವರು, ಇದರ ಬಗ್ಗೆ ತುಂಬ ಸಂಕ್ಷಿಪ್ತವಾಗಿ ಹೇಳಿದ್ರು. ನಾನು ಹೇಳೋದೇನಪ್ಪ ಅಂದರೆ, ಇಲ್ಲಿ ಈ ಒಂದು ವೇದಿಕೆ RG channels ಕಾರ್ಯಕರ್ತರು ಯಾರಿದ್ರಿ, ಸಂಘಟನಾ ಕಾರ್ಯಕರ್ತರು ಅಂತ ಹೇಳಿದ್ರು. ಸಂಘಟನಾ ಕಾರ್ಯಕರ್ತರಾಗಿರಬಾರ್ದು, ನೀವು ಸಂಘಟನಾ ಚತುರರಾಗಿರಬೇಕು. ಯಾಕಂದರೆ ಚತುರರಂದರೆ ಧೈರ್ಯ, ಶೌರ್ಯ ಎಲ್ಲ ಇರಬೇಕು. ಯಾವುದೇ ಒಂದು ನ್ಯೂಸ್ ಚಾನಲನ್ನು ನೀವು ಮೈಕ್ ಹಿಡ್ಕೊಂಡು ಮಾತಾಡಬೇಕಂತಂದರೆ ಎಂತಹ ಕಷ್ಟಗಳೇ ಆಗಲಿ, ಎಂತಹ ಒತ್ತಡಗಳೇ ಆಗಲಿ, ಯಾವುದೇ ಒಂದು ಹಣದ ಆಮಿಷಗಳಿಗಾಗಲಿ ಬಲಿಯಾಗದೆ, ಒಳಗಾಗದೆ ನ್ಯೂಸ್ ಚಾನಲ್ ನಡೆಸೋದೇ ನಮ್ಮ ಒಂದೇ ಮಾತರಂ ಪ್ರಜಾವೇದಿಕೆಯ ಮುಖ್ಯ ಉದ್ದೇಶ. RG channel ಮುಖ್ಯ ಉದ್ದೇಶ. ಎಲ್ಲ ಕಾರ್ಯಕರ್ತರು, ಎಲ್ಲ ಸಂಘಟನಾ ಚತುರರು, ಮುಖ್ಯವಾಗಿ ಹೆಣ್ಣುಮಕ್ಕಳು ಇಲ್ಲಿ ಸುಮಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ. ಅವರಿಗೆ ನಾನು ಕೆಲವು ಮಾತುಗಳನ್ನು ಹೇಳ್ತೀನಿ. ಈ ಒಂದು ಸಂಘಟನೆಯಲ್ಲಿ ತಾವು ತುಂಬ ಧೈರ್ಯದಿಂದ ಮುನ್ನುಗ್ಗಬೇಕು. ಯೂಟ್ಯೂಬ್ನಲ್ಲಿ ನೋಡಿರ್ತೀರಿ, ಕೆಲವು ಹೆಣ್ಣುಮಕ್ಕಳು ಯಾವ ರೀತಿ ಇಂತಹ ಒಂದು ಏನಾದರೂ ಶೋಷಿತ ವರ್ಗಗಳ ಬಗ್ಗೆ, ರೈತರ ಬಗ್ಗೆ, ಹಿಂದುಳಿದ ವರ್ಗದವರ ಬಗ್ಗೆ, ಮೈನಾರಿಟೀಸ್ ಬಗ್ಗೆ ಎಲ್ಲಿ ಏನು ತಪ್ಪು ಆಗ್ತಾ ಇದೆ, ಏನು ನಡೀತಾ ಇದೆ, ಅವರಿಗೆ ಕೊನೆಯಲ್ಲಿ ಕಟ್ಟ ಕಡೆಯಲ್ಲಿ ಇರ್ತಕ್ಕಂಥವ್ರಿಗೆ ಯಾವುದೇ ಒಂದು ಸೌಲಭ್ಯ ಸರ್ಕಾರದಿಂದ ಪಡೆದಿಲ್ಲ ಅಂತಕ್ಕಂಥದ್ದನ್ನು ಅವ್ರು ನೀವು ಮನಗಂಡು ಅದನ್ನು ನೀವು ಬಯಲಿಗೆ ತರಬೇಕು. ಯಾವುದೇ ಒತ್ತಡಕ್ಕೆ ಮಣಿಬೇಕಾಗಿಲ್ಲ ಸರ್, ಅದು ನಿಮ್ಮ ಕರ್ತವ್ಯ. ಅವ್ರು ಏನು ಹೇಳ್ತಾರೆ, ಸರ್ಕಾರದವ್ರು ನಾವೆಲ್ಲ ಕೊಟ್ಬಿಟ್ಟಿದ್ದೀವಿ, ನಾವು ಇನ್ಯಾರು ಬಾಕಿ ಇಲ್ಲ, ಗೌರಿಬಿದನೂರು ತಾಲೂಕಿನಲ್ಲಿ 130 ಜನ ಮಾತ್ರ ಬಾಕಿ ಇದ್ದಾರೆ, ಎಲ್ರಿಗೂ ನಮ್ಮ ಫಲಾನುಭವಿಗಳಿಗೆ ನಾವು ಕೊಟ್ಟಿದ್ದೀವಿ ಅಂತಾರೆ. ಅದು ಕರೆಕ್ಟಾ, ನಿಜಾನ ಇಲ್ವಾ ಅಂತ ಸರ್ಚ್ ಮಾಡೋದೇ ನಿಮ್ಮ ಕೆಲಸ. ಸೈನಿಕರಾಗಿ ನೀವು ಕೆಲಸ ಮಾಡಬೇಕು. ಆವತ್ತು ನೋಡಿ, ಇವತ್ತು ನಾವು ಓಪನ್ ಮಾಡಿದ್ದೀವಿ, ಇನ್ನೊಂದು ವರ್ಷಕ್ಕೆ ಇದನ್ನು ವಾರ್ಷಿಕೋತ್ಸವವನ್ನು ಉದ್ಘಾಟನೆ ಕರೀರಿ, ಎಷ್ಟು ದೊಡ್ಡದಾಗಿ ಬೃಹದಾಕಾರವಾಗಿ ಬೆಳೆದಿರಬೇಕು ಅಂತ ನಿಮಗೆ ಆಶಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸ್ತಕ್ಕಂತಹ ಎಲ್ಲ ಒಂದೇ ಮಾತರಂ ವೇದಿಕೆಯ ಸದಸ್ಯರಿಗೂ, RG channel news channel ಸದಸ್ಯರಿಗೂ ನಾನು ಚಿರ ಋಣಿಯಾಗಿರ್ತೀನಿ ಅಂತ.
ಸುದ್ದಿವಾಹಿನಿ ಬಗ್ಗೆ, RG channel ಸುದ್ದಿವಾಹಿನಿ ಬಗ್ಗೆ ಕಿವಿ ಮಾತನ್ನು ಹೇಳಿರ್ತಕ್ಕಂಥ ನೋಡಿ, ಯಾವುದೇ ಈಗಿನ ಎಲ್ಲ ವಾಹಿನಿಗಳು ಯಾವುದೇ ಬರಲಿ, ಯಾರೋ ಒಂದು ಹಗರಣದಲ್ಲಿ ಸಿಗಾಕೊಂಡ ತಕ್ಷಣವೇ ಅವ್ನು ಏನಾರೋ ಒಂದು ಸ್ವಲ್ಪ ಅವರಿಗೆ TRP ಕೊಟ್ಟ ತಕ್ಷಣವೇ ಸುಮ್ಮನೆ ಅಲ್ಲಿಗೆ ತಣ್ಣಗಾಗ್ತದೆ. ನೆಕ್ಸ್ಟ್ ಈ ರೀತಿ ಆಗಬಾರ್ದು. ಸಮಾಜದಲ್ಲಿ ಆಗತಕ್ಕಂಥ ಆಗುಹೋಗುಗಳ ಬಗ್ಗೆ, ಘಟನೆ ಬಗ್ಗೆ, ಯಾವ್ದ್ರ ಬಗ್ಗೆ ಒಂದು ದ್ವೇಷ ಭಾವನೆಯಿಂದ ಈ ಒಂದು ಚಾನಲ್ ಇರಬಾರ್ದು. ಪ್ರತಿಯೊಬ್ಬರಿಗೂ ಒಳಿತನ್ನು ಮಾಡತಕ್ಕಂಥ ಒಂದು ಚಾನಲ್ ಆಗಿ ಕಾರ್ಯವನ್ನು ನಿರ್ವಹಿಸಿ ಯಶಸ್ವಿ ಆಗಲಿ ಅಂತಕ್ಕಂಥ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ನಮ್ಮ ಪ್ರಗತಿಪರ ರೈತರಾಗಿರ್ತಕ್ಕಂಥ ರಾಜ್ಯ ಪ್ರಶಸ್ತಿ ಪಡೆದಿರ್ತಕ್ಕಂಥ ನಮ್ಮ ಗೋವಿಂದ ರೆಡ್ಡಿ ಸರ್ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ.
ರೀತಿಯಾಗಿ ನಸರುಲ್ಲಾ NGO ಸದಸ್ಯರು ಬೆಂಗಳೂರು, ಇವರು ಸಹ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಾಲ್ಕು ಮಾತನ್ನ ಹೇಳ್ಬೇಕು. ನಿಮಗೆ ಏನು ಅನಿಸ್ತದೆ ಒಂದು ನಾಲ್ಕು ಮಾತು?
ನಮಸ್ತೆ. ಈ ಒಂದೇ ಮಾತರಂ ನ್ಯೂಸ್ ಚಾನಲ್ಲು ಆಗಿರೋದ್ರಿಂದ ನಮಗೆ ಒಳ್ಳೆ ಸಂತೋಷ ಆಯಿತು. ಬಟ್ ಮುಂದಕ್ಕೆ ಯಾವುದೇ ರೀತಿ ಭ್ರಷ್ಟಾಚಾರಕ್ಕೆ ಒಳಗಾಗದೆ ತಾವು ನ್ಯಾಯಯುತವಾಗಿ ಹೋರಾಟ ಮಾಡಿ ಇನ್ನು ಮುಂದಕ್ಕೆ ಈ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಬೆಳವಣಿಗೆ ತಂದು ಇನ್ನೂ ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಈ ಮೂಲಕ ಪ್ರಾರ್ಥಿಸಿದ್ದೇನೆ.
ನೋಡಿ, ಅವರು ಪತ್ರಿಕಾ ರಂಗದಲ್ಲಿದ್ದಾರೆ. NGO ಸದಸ್ಯರಾಗಿ, ಈ ಕರ್ನಾಟಕ ರಾಜ್ಯ NGO ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಹೇಳಿದರು, ಯಾವುದೇ ಒಂದು ಭ್ರಷ್ಟಾಚಾರಕ್ಕೆ ಒಳಗಾಗದೆ ಕ್ಲೀನ್ ಚೀಟ್ ಅಂದರೆ ಶುದ್ಧ ಹಸ್ತದಿಂದ ಈ ಒಂದು ಚಾನಲ್ಲು ಮುಂದುವರಲಿ ಅನ್ನತಕ್ಕಂಥ ಒಂದು ನಾಲ್ಕು ಮಾತನ್ನು ಹೇಳಿ ಶುಭವನ್ನು ಹಾರಿಸಿದ್ದಾರೆ. ಅವ್ರಿಗೂ ಸಹ ವಂದನೆಗಳು. ಅಲ್ಲ, ನಿಮ್ಮ ಚಾನಲ್ ಉದ್ದೇಶ ಏನು? ಈ ಒಂದು ಸುದ್ದಿವಾಹಿನಿಯ ಕಾರ್ಯಕರ್ತರಾಗಿರ್ತಕ್ಕಂಥ ಮತ್ತು ಕರ್ನಾಟಕ ರಾಜ್ಯ ಒಂದೇ ಮಾತರಂ ಪ್ರಜಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಗಿರಿ ಅವರು ನಾಲ್ಕು ಇದರ ಬಗ್ಗೆ ಒಂದು ನಾಲ್ಕು ಮಾತನ್ನು ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಉದ್ದೇಶ ಒಂದೇ ಮಾತರಂ ಪ್ರಜಾವೇದಿಕೆ ಸಂಘಟನೆ 2021ರಲ್ಲಿ ಸ್ಟಾರ್ಟ್ ಮಾಡಿದೆ. ಸಂಘಟನೆ ಸ್ಟಾರ್ಟ್ ಮಾಡಿದೆ, ಏನೋ ಮಾಡ್ಬೇಕು, ಸಾಧನೆ ಮಾಡಬೇಕಂತ ಬಂದೆ. ಆದರೆ ಜನ ಸಪೋರ್ಟ್ ಮಾಡಲಿಲ್ಲ. ಆದ್ದರಿಂದ ಅದೇ ಉದ್ದೇಶದಿಂದ RG news ಅನ್ನೋದು ತಂದಿದ್ದೀನಿ. ಎರಡು ಜೊತೆಯಲ್ಲೇ ನಡೀತೆ ಇನ್ಮೇಲೆ. ಎರಡು ಅದು ಬೇರೆ ಇದು ಬೇರೆ ಅಂತಲ್ಲ. ಸಮಾಜದ ಒಳಿತಿಗಾಗಿ, ಬಡ ಜನತೆ ಒಳಿತಿಗಾಗಿ ನನ್ನ ಕೈಲಾದಷ್ಟು ಸಮಾಜಕ್ಕಾಗಿ ದುಡಿತೀನಿ ಅಂತ ಹೆಮ್ಮೆ ಪಡ್ತಾ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ ಪ್ರೋತ್ಸಾಹಿಸಬೇಕಾಗಿ ನಿಮ್ಮಲ್ಲಿ ವಿನಂತಿ.
ಆಗಮಿಸಿರ್ತಕ್ಕಂಥ ನಮ್ಮ ಪ್ರಗತಿಪರ ರೈತರ ಮತ್ತು ರಾಜ್ಯ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಶ್ರೀಯುತ ಜಿ.ಆರ್. ಗೋವಿಂದ ರೆಡ್ಡಿ ಅವರು ಎರಡು ಪ್ರಶ್ನೆಗಳನ್ನು ಕೇಳ್ತೀನಿ. ಅವರು ಇದಕ್ಕೆ ಉತ್ತರವನ್ನು ನೀಡ್ತಾರೆ. ಸರ್, ಈ RG news ಈಗ ಪ್ರಾರಂಭ ಆಗಿದೆ ಗೌರಿಬಿದನೂರಲ್ಲಿ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಿ? ಈ ಒಂದು ನ್ಯೂಸ್ ಯಾವ ಥರ, ಸುದ್ದಿವಾಹಿನಿ ಯಾವ ಥರ ಪ್ರಸಾರವಾಗಬೇಕು, ಯಾವ ರೀತಿ ಇರಬೇಕನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳ್ತೀರಿ?
ಈ ಒಂದು ಸುದ್ದಿವಾಹಿನಿ ಬರುವ ದಿನಗಳಲ್ಲಿ ಯಾವ ಟೈಮ್ಗೆ RG news ಬರ್ತದೆ ಅಂತ ಹೇಳ್ಬಿಟ್ಟು ಎಲ್ಲ ಜನ ಕಾಯ್ತಾ ಇರಬೇಕು. ಆ ರೀತಿ ಇದನ್ನು ಸಂಘಟನೆ ಮಾಡಬೇಕು. ಎಲ್ಲ ಸಂಘಟನಾ ಚತುರರಾಗಿರಲಿ, ಹೆಣ್ಣು ಮಕ್ಕಳಾಗಿರಲಿ, ಅವರು ಬರೀ ಹೆಣ್ಣು ಮಕ್ಕಳಾಗಿ ಕೆಲಸ ಮಾಡಬಾರ್ದು. ನಮಗೆ ಹಿಂದೆ ಸ್ವತಂತ್ರ ತಂದುಕೊಟ್ರಲ್ಲ ಅವರು, ಬೆಳವಾಡಿ ಮಲ್ಲಮ್ಮನವರಾಗಲಿ, ಅವರು ಹೆಣ್ಣು ಮಕ್ಕಳು ನಮಗೆ ಏನೇನು ಇದು ಮಾಡಿದ್ದಾರೆ ಅದನ್ನೆಲ್ಲ ತೆಗೆದು ಓದಿ ಆ ಒಂದು ಇದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರು ಮುಂದೆ ಸಾಗಬೇಕು. ಗಂಡು ಮಕ್ಕಳು ಅಷ್ಟೇ, ಯಾವುದೇ ಇದಕ್ಕೆ ಹೆದರಬಾರ್ದು. ಶೋಷಿತ ವರ್ಗ ಆಗಲಿ, ಇನ್ನೊಂದು ವರ್ಗ ಆಗಲಿ, ಯಾವುದೇ ಕುಲ ಮತಗಳ ಭೇದ ಇಲ್ಲದೆ ಎಲ್ಲರನ್ನ ಕೂಡ ಅವರು ಹೊರಕ್ಕೆ ತಂದು ಅವ್ರು ಮಾಡಿರ್ತಕ್ಕಂಥ, ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಮಾಡಿರ್ತಕ್ಕಂತಹ ತಪ್ಪುಗಳು ಎಲ್ಲನ್ನ ಕೂಡ ಈ ಒಂದು ನ್ಯೂಸ್ನ ಚಾನಲ್ನಲ್ಲಿ ಕವರ್ ಮಾಡಿಬಿಟ್ರೆ ಮುಂದೆ ಜನ 5 ಗಂಟೆಗೆ ಏನು ನ್ಯೂಸ್ ಬರುತ್ತೆ RG ಚಾನಲ್ನಲ್ಲಿ ಅಂತ ಕಾಯ್ತಾ ಇರಬೇಕು. ಅಂತಹ ಒಂದು ಸಂಘಟನೆ ಮಾಡಬೇಕು. ಈ ನಾನು ಇಷ್ಟನ್ನು ಆಶಿಸ್ತಾ ಇದ್ದೀನಿ.
ಯುವ ಜನಾಂಗಕ್ಕೆ ಏನು ಒಂದು ಸಂದೇಶವನ್ನ ನೀಡ್ತೀರಿ?
ಈ ಒಂದು ಇದರಲ್ಲಿ ಯುವಜನಾಂಗ ಬಹಳ ಹದಗೆಟ್ಟು ಹೋಗಿದೆ. ಈ ಯುವಜನಾಂಗವನ್ನು ಕಂಟ್ರೋಲಿಗೆ ತರತಕ್ಕಂಥದ್ದು, ಸರಿದಾರಿಯಲ್ಲಿ ನಡೆಸ್ತಕ್ಕಂಥದ್ದು ಕೂಡ ಈ ಒಂದು ನಮ್ಮ ಕೆಂಚಣ್ಣನವರು ಮನಸ್ಸು ಮಾಡಿದ್ರೆ ಎಲ್ಲ ಯುವಜನಾಂಗವನ್ನು ಸರಿದಾರಿಯಲ್ಲಿ ತಂದು ಒಳ್ಳೆಯ ದಾರಿಯಲ್ಲಿ ನಡೆಸಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಅವರೇ ರಾಜಕೀಯ ನಡೆಸ್ತಕ್ಕಂಥವ್ರು, ರಾಜ್ಯ ನಡೆಸ್ತಕ್ಕಂಥವ್ರು, ದೇಶ ಆಳ್ತಕ್ಕಂಥವ್ರು ಅನ್ನೋದನ್ನು ಸರಿ ತೋರಿಸ್ಬೇಕು ಅಂತ ನಿಮ್ಮಲ್ಲಿ ಎಲ್ಲ ನಾನು ಮನವಿ ಮಾಡ್ತಾ ಇದ್ದೀನಿ.
Thank you sir. ಈ ಒಂದು ಇದನ್ನು ನೀಡಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ನಮಗೆ ನೀಡಿರ್ತಕ್ಕಂಥ ನಿಮಗೆ ನಮ್ಮ ಒಂದು ಚಾನಲ್ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.